ಜೈ ಭೀಮ್ ಸ್ನೇಹಿತರೆ, ನಾನು ನಿಮ್ಮ ಮನೆ ಮಗ ಸರ್ವಧರ್ಮ ಸಮಾಜ ಸೇವಕನಾಗಿರುವ Hanumantha kote. ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಇದು ಹುಬ್ಬಳ್ಳಿಯಲ್ಲಿ ಆಗಿರ್ತಕ್ಕಂಥ ಘಟನೆ. ಹುಬ್ಬಳ್ಳಿಯಲ್ಲಿ ಆನಂದ್ ನಗರದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ನಾಮಫಲಕವನ್ನು ಅನಾವರಣ ಮಾಡಿರ್ತಾರೆ. ಅಲ್ಲಿರ್ತಕ್ಕಂಥ ಮಹಾನಗರ ಪಾಲಿಕೆ ಮತ್ತು ಪೊಲೀಸ್ ವ್ಯವಸ್ಥೆ ಇದನ್ನು ತೆರವುಗೊಳಿಸಬೇಕು ಅಂತ ಬಂದಂಥ ಸಂದರ್ಭದಲ್ಲಿ ಅಲ್ಲಿ ನಮ್ಮ ಭೀಮಾ ಸೇನಾನಿಗಳು ಹೇಗೆ ತೆರವುಗೊಳಿಸ್ತೀರ, ದಯವಿಟ್ಟು ತೆರವುಗೊಳಿಸಬಾರ್ದಂತ ಪೊಲೀಸ್ ವ್ಯವಸ್ಥೆಗೆ ಪ್ರಶ್ನೆ ಮಾಡ್ತಾಯಿದ್ರು. ಆದರೆ ಪ್ರಶ್ನೆ ಮಾಡುವಂಥ ಭೀಮಾ ಸೇನಾನಿಗಳನ್ನು ಅರೆಸ್ಟ್ ಮಾಡುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ ನೋಡಿ ಸ್ನೇಹಿತರೆ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಾಮಫಲಕವನ್ನು ಅದೇ ಪೊಲೀಸ್ ವ್ಯವಸ್ಥೆ ಕಾಯಬೇಕಾಗಿತ್ತು. ಆದರೆ ಇವತ್ತು ನಮ್ಮ ಭೀಮಾ ಸೇನಾನಿಗಳು ಕಾಯುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ ಸ್ನೇಹಿತರೆ. ನೋಡಿ, ಭೀಮಾ ಸೇನಾನಿಗಳ ನಾಮಫಲಕ ಹಾಕಬೇಕಾದ್ರೂ ಸಹ ಪರ್ಮಿಷನ್ ತಗೋಬೇಕಂತೆ. ಆಯಿತು, ಪರ್ಮಿಷನ್ ತಗೊಂಡೇ ನಾಮಫಲಕವನ್ನು ಅದನ್ನು ತೆರವುಗೊಳಿಸದೆ ನಿಲ್ಲಿಸಬೇಕಾಗಿತ್ತು. ಆದರೆ ಇವತ್ತು ಪೊಲೀಸ್ ವ್ಯವಸ್ಥೆ, ಅಲ್ಲಿರ್ತಕ್ಕಂಥ ಮಹಾನಗರ ಪಾಲಿಕೆ ತಮ್ಮ ದರ್ಪವನ್ನು ತೋರಿಸಿಕೊಂಡಿದ್ದಾರೆ. ಇದು ಇಲ್ಲಿಗೆ ಸುಮ್ಮನೆ ಇರುವಂಥದ್ದಲ್ಲ, ಇಡೀ ರಾಜ್ಯಾದ್ಯಂತ ಹುಬ್ಬಳ್ಳಿಯಲ್ಲಿ ದೊಡ್ಡ ಹೋರಾಟವನ್ನು ಆಗಬಹುದು. ದಯವಿಟ್ಟು ಅಲ್ಲಿರ್ತಕ್ಕಂಥ ಪೊಲೀಸ್ ವ್ಯವಸ್ಥೆ ಮತ್ತು ಅಲ್ಲಿರ್ತಕ್ಕಂಥ ಮಹಾನಗರ ಪಾಲಿಕೆಯವರೇ, ಮಹಾನಗರ ಪಾಲಿಕೆಯ ಮುಖ್ಯ ಅಧಿಕಾರಿಗಳೇ, ದಯವಿಟ್ಟು ಅದನ್ನು ನಾಮಫಲಕವನ್ನು ಮತ್ತೆ ಅನಾವರಣ ಮಾಡಿ. ಒಂದು ವೇಳೆ ನೀವು ಅನಾವರಣ ಮಾಡದೆ ಹೋದರೆ ಇಡೀ ರಾಜ್ಯಾದ್ಯಂತ ಉಗ್ರವಾದ ಹೋರಾಟಗಳನ್ನು ಕೈಗೊಳ್ತಾರ ಭೀಮಾ ಸೇನಾನಿಗಳು. ದಯವಿಟ್ಟು ಅರ್ಥ ಮಾಡಿಕೊಳ್ಳಿ. ಇದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಾಮಫಲಕವನ್ನು ತೆರವುಗೊಳಿಸುವ ಅಧಿಕಾರ ನಿಮ್ಮ ಹತ್ರ ಇಲ್ಲ. ಹೇಗೆ ತೆರವುಗೊಳಿಸಿದ್ರಿ ನೀವು? ದಯವಿಟ್ಟು ಎಲ್ಲ ನನ್ನ ಭೀಮಾ ಸೇನಾನಿಗಳೇ, ನೀವು ಇದನ್ನು ಮೌನ ವಹಿಸಿದರೆ ಇವತ್ತು ನೋಡ್ತಾ ಇರ್ಬೋದು, ಈ ಪ್ರಜಾಪ್ರಭುತ್ವದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಾಮಫಲಕವನ್ನೇ ಮೇಲೆ ಅವಮಾನ ಮಾಡುವಂಥದ್ದು, ಸಂವಿಧಾನ ಮೇಲೆ ಅವಮಾನ ಮಾಡುವಂಥದ್ದು ಎಂಥ ದುರಂತ ನೋಡಿ ಸ್ನೇಹಿತರೆ. ದಯವಿಟ್ಟು ಅರ್ಥ ಮಾಡಿಕೊಳ್ಳಿ. ನೋಡ್ಬೋದು ತಾವು ಈ ದೃಶ್ಯನ ನೋಡಿ, ಯಾವ ರೀತಿ ನಾಮಫಲಕವನ್ನು ತೆರವುಗೊಳಿಸ್ತಾ ಇದ್ದಾರೆ ನೋಡಿ ಸ್ನೇಹಿತರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಾಮಫಲಕವನ್ನು ತೆರವುಗೊಳಿಸುವ ಅಧಿಕಾರ ಅವರ ಹತ್ರ ಇಲ್ಲ. ಆದರೂ ಇವತ್ತು ನೋಡಿರ್ಬೋದು ತಾವಾಗ ಯಾವ ರೀತಿ ತೆರವುಗೊಳಿಸ್ತಾ ಇದ್ದಾರೆ. ದಯವಿಟ್ಟು ಹುಬ್ಬಳ್ಳಿಯಲ್ಲಿರ್ತಕ್ಕಂಥ ನನ್ನ ಭೀಮಾ ಸೇನಾನಿಗಳೇ, ಮೌನ ವಹಿಸದೆ ಎಲ್ಲರೂ ಒಕ್ಕಟ್ಟನಿಂದ ಅಲ್ಲಿ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ನಾಮಫಲಕವನ್ನು ಕಡ್ಡಾಯವಾಗಿ ಅನಾವರಣ ಮಾಡಿಸುವುದರಲ್ಲಿ ತಾವೆಲ್ಲರೂ ತೊಡಗಿಸಿಕೊಳ್ಳಿ. ಹಾಗೆ ನಮ್ಮ ಕರ್ನಾಟಕದ ಎಲ್ಲ ಹೋರಾಟಗಾರರೇ, ದಯವಿಟ್ಟು ಇದನ್ನು ಗಮನಹರಿಸ್ರಿ, ಮೌನ ವಹಿಸಬೇಡಿ. ದಯವಿಟ್ಟು ಇದಕ್ಕೆ ತಾರ್ಕಿಕ ಅಂತ್ಯವನ್ನು ಕಲ್ಪಿಸಬೇಕು ಅಂತೂ ನಾನು ಈ ಸಾಮಾಜಿಕ ಜಾಲತಾಣದಲ್ಲಿ ವ್ಯಕ್ತಪಡಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಭೀಮ್.
ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕಾನ್ ಅನ್ನು.